ನಮಸ್ಕಾರ, suddimane kundapuraಕ್ಕೆ ಆತ್ಮೀಯ ಸ್ವಾಗತ. ವಿಶ್ವ ಕುಂದಾಪುರ ಕನ್ನಡ ದಿನಾಚರಣೆಯ ಅಂಗವಾಗಿ ಕುಂದಾಪುರ ತಾಲೂಕು ಮಟ್ಟದ ಪದವಿ ಪೂರ್ವ ಮತ್ತು ಪದವಿ ವಿದ್ಯಾರ್ಥಿಗಳ ಅಂತರ್ ಕಾಲೇಜು ಕುಂದಗನ್ನಡ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸ್ಪರ್ಧೆಯು ಬಸ್ರೂರು ಶಾರದಾ ಕಾಲೇಜು ಕನ್ನಡ ಮತ್ತು ದೈಹಿಕ ಶಿಕ್ಷಣ ವಿಭಾಗ ಹಾಗೂ ಮಂಗಳೂರು ವಿಶ್ವವಿದ್ಯಾನಿಲಯ ಕುಂದಗನ್ನಡ ಅಧ್ಯಯನ ಪೀಠದ ಸಹಯೋಗದಲ್ಲಿ ಚೆನ್ನಿಮಣೆ ಎರಡ್ ಸಾವಿರದ ಇಪ್ಪತ್ತ ಐದು ಎಂಬ ಸುಂದರ ಶೀರ್ಷಿಕೆಯಡಿ ಆಗಸ್ಟ್ ಇಪ್ಪತ್ತರ ಬುಧವಾರ ಬಸ್ರೂರಿನ ಶ್ರೀ ಶಾರದಾ ಕಾಲೇಜಿನ ಸಭಾಂಗಣದಲ್ಲಿ ಜರುಗಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಮಂಗಳೂರು ವಿಶ್ವವಿದ್ಯಾನಿಲಯದ ಕುಂದಗನ್ನಡ ಅಧ್ಯಯನ ಪೀಠದ ಸದಸ್ಯರು ಹಾಗೂ ಮಾಜಿ ಸಂಸದರಾದ ಶ್ರೀ ಕೆ ಜಯಪ್ರಕಾಶ್ ಹೆಗ್ಡೆ ನೆರವೇರಿಸಿ, ಇಂದು ಸರಕಾರ ಮಟ್ಟದಲ್ಲಿ ಕುಂದಗನ್ನಡ ಅಭಿವೃದ್ಧಿಗೆ ಪ್ರೋತ್ಸಾಹ ದೊರಕಿದ್ದು ಬಹಳ ಸಂತಸದ ಸಂಗತಿ. ಈ ನಿಟ್ಟಿನಲ್ಲಿ ಮಂಗಳೂರು ವಿಶ್ವವಿದ್ಯಾನಿಲಯವು ಭಾಷಾ ಅಭಿವೃದ್ಧಿಗೆ ಕ್ರಮ ಕೈಗೊಳ್ಳುತ್ತಿದೆ. ಕಾಲೇಜು ಮಟ್ಟದಲ್ಲಿ ಇಂತಹ ಕಾರ್ಯಕ್ರಮಗಳು ಆಗಾಗ ಜರುಗುವುದು ಭಾಷೆ ಮುಂದಿನ ಪೀಳಿಗೆಗೂ ಉಳಿಯಲು ಸಹಾಯವಾಗುವುದು ಎಂದು ನುಡಿದರು.
ಅದಕ್ಕೋಸ್ಕರ ನಾವು ಹೇಳ್ತೇವೆ, ಎರಡು ಮೀಟಿಂಗ್ ಮಾಡಲಿ ಕೆಲಸ ಮಾಡೋಕೆ ಆಪದಲ್ಲ ಅಂತೇಳಿ ಹೇಳಿ ವಿಶ್ವವಿದ್ಯಾನಿಲಯದಾಗ ಎರಡು ಮಾಡುವ, ಅದಲ್ಲೇ ನಾವು ಬೇರೆ ಬೇರೆ ಮೀಟಿಂಗ್ ಮಾಡುವ ಅಂತೇಳಿ ಶುರು ಮಾಡ್ತೀವಿ. ನಮ್ಮಲ್ಲಿ ಮೆಂಬರ್ಸ್ ನಾನಿದ್ದೆ, ಇಲ್ಲಿ ಹಳೆ ವಿದ್ಯಾರ್ಥಿ ರೇಖಾ ಫರ್ನಾಂಡಿ ಅವರು ಇದ್ರು, ಇಲ್ಲಿ ಸಿಂಡಿಕ್ ಸಿಂಡಿಕೇಟ್ ಮೆಂಬರ್ ಜೂಡಿತ್, ನಿಮ್ಮೂರಿನವರೇ ರವಿ ಬಸ್ರೂರು, ಅವರೇ ಒಂದು ಆ್ಯಪ್ ಮಾಡಿರೋದು ನನಗೆ. ಎಷ್ಟು ಪದ್ಯ ಬರ್ತೀರ ರವಿ ಬಸ್ರೂರು? ಒಂಬೈನೂರು ಶಬ್ದ ಇತ್ತು, ಒಂಬತ್ತು ಸಾವಿರ ಒಂಬತ್ತು ಸಾವಿರ ಇದು ಶಬ್ದ. ಅದು ಅದಕ್ಕೆ ಅವ್ರನ್ನೂ ತಕೊಂತಾರೆ. ಆಮೇಲೆ ಪಂಜು ಗಂಗೊಳ್ಳಿ ಅವರೊಂದು ನಿಘಂಟು ಮಾಡಿದ್ರು, ಡಿಕ್ಷನರಿ. ಅಲ್ಲಿಂದ ಶುರು ಅಂತಂದ್ರೆ ಡಿಕ್ಷನರಿ ಮೊದಲೇ ಅದು ಅದರೊಟ್ಟಿಗೆ ಇವ್ರದ್ದು ರವಿ ಬಸ್ರೂರು ಅವ್ರು ಮಾಡಿದ್ ನಮ್ಗೆ ಗೊತ್ತೇ ಇಲ್ಲ. ನಾವು ಅವ್ರನ್ನ ಮೆಂಬರ್ ಮಾಡೋರಿಗೆ ಅವ್ರು ಇದನ್ನೆಲ್ಲ ಮಾಡಿ ಅಂತಲೇ ಗೊತ್ತಿಲ್ಲ ನಮಗೆ. ಫಸ್ಟ್ ಮೀಟಿಂಗ್ ಇವರು ಅದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡೋಕೆ ಶುರು ಮಾಡಿದ್ರು. ನಾವು ಅದಕ್ಕೆ ಎಂತ ಮಾಡಿತ್ತಂದ್ರೆ ಎಲ್ಲ ಬದಿಯಂಗೂ ಈ ಒಂದು ಮೀಟಿಂಗನ್ನು ಮಾಡ್ತಾ ಹೋದ್ರೆ, ಕಾರ್ಯಕ್ರಮ ಮಾಡ್ತಾ ಹೋದ್ರೆ ನಮಗೆ ಇಲ್ಲಿ ಬಂದ ಕೂಡಲೇ ಗೊತ್ತಾಯ್ತು, ನಮ್ಮ ಮನೆಯಂಗೆಲ್ಲ ಹಳೆ ಮನೆಯಂಗೆಲ್ಲ ಇದ್ದದನ್ನು ಪೂರ ಇಲ್ಲಿ ಇಟ್ಟಿರಿ ನೀವು. ತೊಟ್ಲು ತಂದಿರಿ ಮನೆ ಉಗ್ಸೋಕಿತ್ತ ಮ ಚೆನ್ನಿಮಣಿ ಆಡ್ಸಿ, ಯಾಕಂದ್ರೆ ನಮ್ಗೆ ನೆನಪಿತ್ತ, ನಮ್ಮ ಅಮ್ಮನೊಟ್ಟಿಗೆಲ್ಲ ಆಡ್ತಿದ್ದದ್ದು ನೆನಪಿತ್ತು ನಮಗೆ. ಚೆನ್ನಿಮಣಿ ಆಡ್ತಿದ್ದಿತ್ತು ನಾವು ಚೆಂತಿಲಿ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಕಾಲೇಜು ವಿಶ್ವಸ್ತ ಮಂಡಳಿಯ ಸದಸ್ಯರಾದ ಶ್ರೀಮತಿ ಅನುಪಮಾ ಎಸ್ಕೆ ನಿರ್ವಹಿಸಿದರು.
ಬಹುಶಃ ನನಗೆ ಈಗ ಸರ್ ರಾಜು ಮೊಗವೀರ ಹೇಳಿದ್ರು ಪುಸ್ತಕದ ಕನ್ನಡ ಅಂತ ಹೇಳಿ, ಬಹುಶಃ ನಾವು ಕೂಡ ಹಾಗೆ ಮಾತಾಡ್ತಾ ಇದ್ದೇವೆ. ನಾನು ಫಸ್ಟಿಗೆ ನಾನು ಹೇಳೋದಾದ್ರೆ ನಮ್ಮ ರವಿ ಬಸ್ರೂರು ಅವರ ಒಂದು ಕ್ಯಾಸೆಟ್ ಮೊದಲು ಬಿಡುಗಡೆ ಇತ್ತು. ಅದು ಯಾವ್ದಂದ್ರೆ ಪಣಕು ಮಕ್ಕಳು. ಆವತ್ತು ನಮ್ಮ ತ ಪಪ್ಪನ್ ಕರೆದಿದ್ರು ಅವ್ರು ಬನ್ನಿ ಅಂತ ಹೇಳಿ. ಆದ್ರೆ ನಮ್ಮ ಪಪ್ಪನಿಗೆ ಆ ಫಂಕ್ಷನ್ ಅಟೆಂಡ್ ಆಗ್ಲಿಕ್ಕೆ ಆಗ್ಲಿಲ್ಲ. ಆವತ್ತು ನಾನು ಆ ದಿನ ಅವರದ್ದೊಂದು ಪಣಕು ಮಕ್ಕಳ ಕ್ಯಾಸೆಟ್ ಬಿಡುಗಡೆಗೆ ಹೋಯ್ದೆ. ಬಿಡುಗಡೆ ಹೋದಾಗಷ್ಟೇ ನನ್ಗೆ ಮಾತಾಡೋಕ್ ಬಂದ, ನನ್ಗೆ ಅಲ್ಲಿ ನಿಂತ್ಕೊಳ್ಬೇಕಾದ್ರೆ ನಾನು ಹೇಗ್ ಮಾತಾಡೋದಪ್ಪ ಇದ್ರಲ್ಲಿ ಅನ್ಕೊಂತ ಇದ್ದೆ. ಆದ್ರೆ ಆ ದಿನ ರವಿ ಬಸ್ರೂರ್ ಒಂದ್ ಚಾನ್ಸ್ ಕೊಟ್ರು. ಆವತ್ತಿನ ದಿನದಿಂದ ಆದಷ್ಟು ಪ್ರಯತ್ನ ಮಾಡ್ತೆ, ಆದ್ರೂ ಕೂಡ ನಮ್ ಮಾತಾಡ್ಲಿಕ್ಕೆ ಆಗೋದಿಲ್ಲ. ನಮ್ಮ ಹಿರಿಯರ ಮನೇಲಿ ಇವತ್ತು ಕೂಡ ನಾವ್ ಇವತ್ತು ಏನ್ ಸಿಟ್ ಔಟ್ ಹಾಲ್ ಅಂತ ಹೇಳ್ತೀವಿ, ಈಗಷ್ಟೇ ನಮ್ಮ ಗಿರೀಶ್ ಅವರು ಬಹಳಷ್ಟು ಶಬ್ದಗಳನ್ನು ಹೇಳಿದ್ರು. ಬಹುಶಃ ಇದೆಲ್ಲ ಶಬ್ದ ನಮ್ಮ ದಿನನಿತ್ಯದಲ್ಲಿ ಆ ಮನೆಯಲ್ಲಿ ಉಪಯೋಗ ಆಗ್ತಾ ಉಪಯೋಗ ಆಗ್ತಾ ಇದೆ. ಇವತ್ತು ಕೂಡ ಅವ್ರು ಹಾಗೆ ಮಾತಾಡ್ತಾರೆ. ಆ ಮೂಡ್ಬಾಗ್ಲಲ್ಲಿ ಇತ್ ಮಗ, ಅಲ್ಲಿತ್ ಮಗ, ಇಲ್ಲಿತ್ ಮಗ, ಮುಖಾರದಲ್ಲಿತ್ತ, ತೆಂಕೊಳಗಿತ್ತ, ಪಡ್ನೆಣಿ ಕೋಣೆಯಲ್ಲಿತ್ತ ಅಂತ ಹೇಳಿ. ಇದೆಲ್ಲ ಶಬ್ದಗಳ ಬಹುಶಃ ನಾವು ಮಾತಾಡ್ತಾ ಇರ್ಬೇಕಾದ್ರೆ ಬರ್ಬೇಕಾದ್ರೆ ನಮಗೂ ಬಹುಶಃ ಇವತ್ತಿಷ್ಟು ಆ ಪ್ರಯತ್ನ ಪಡ್ಬೇಕಾತ್. ನಾವು ನೀವೆಲ್ಲ ಎಡ್ಚಟ್ಟಿ ಮಕ್ಕಳು ಬಂದೀರಿ, ನಿಮ್ಮ ಹತ್ರ ಸಾಥಿ ಇತ್ತ, ನೀವ್ ಇದನ್ನ ಉಳಿಸ್ಕಣ್ಕ ಬೆಳೆಸ್ಕಣ್ಕ ಅಂತ ನಾ ಹೇಳ್ತಾ ಅದನ್ನ ಮಾತಲ್ಲಿ ಬಳಸ್ಕೊಂಡ್ರೆ ಮಾತ್ರ ಸಾಧ್ಯ. ಇವತ್ತು ಬಹಳಷ್ಟು ಆಟ ಇಟ್ಟಿರಿಲ್ಲೇ, ಆ ಸಾಂಸ್ಕೃತಿಕ ಕಾರ್ಯಕ್ರಮಗಳೆಲ್ಲ ಇತ್ತ. ನೀವು ಇದ್ರಲ್ಲೆಲ್ಲ ನಾವೆಲ್ಲರೂ ಒಂದೇ, ಯಾವ್ಯಾವ ಕಾಲೇಜಿಂದ ಬಂದಿರಿ ಅಂದ್ ಇಲ್ಲಿ ಮುಖ್ಯ ಅಲ್ಲ, ನೀವೆಲ್ಲರೂ ಒಂದೇ, ನಾವೆಲ್ಲರೂ ಕುಂದಾಪುರದವ್ರು ಅನ್ನುವಂತ ಕುಂದಾಪುರ ಭಾಷೆ ಮಾತಾಡೋರಂತ ಈ ಕಾರ್ಯಕ್ರಮದಲ್ಲಿ ನೀವೆಲ್ಲ ಭಾಗವಹಿಸಿ.
ಕಾರ್ಯಕ್ರಮದಲ್ಲಿ ಹಾರ್ದಳ್ಳಿ ಮಂಡಳಿಯ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಕ್ಷಕ ಡಾಕ್ಟರ್ ಗಿರೀಶ್ ಎಂ ಸಂಪನ್ಮೂಲ ವ್ಯಕ್ತಿಯಾಗಿ ಭಾಗವಹಿಸಿದ್ದರು. ಮುಖ್ಯ ಅತಿಥಿಯಾಗಿ ಉಪಸ್ಥಿತರಿದ್ದ ಮಂಗಳೂರು ವಿಶ್ವವಿದ್ಯಾನಿಲಯದ ಕುಲಸಚಿವರಾದ ರಾಜು ಮೊಗವೀರ, ಯಾವುದೇ ಒಂದು ಭಾಷೆ ಕಲಿಯುವಾಗ ಹಿನ್ನೆಲೆ ಅರ್ಥೈಸಿಕೊಂಡರೆ ಅದರ ಮೂಲ ತಿಳಿಯಬಹುದು ಮತ್ತು ದೈನಂದಿನ ಜೀವನದಲ್ಲಿ ಶಬ್ದಗಳ ಬಳಕೆ ಮಾಡಿದಾಗ ಮಾತ್ರವೇ ಒಂದು ಭಾಷೆ ಉಳಿಯುತ್ತದೆ ಎಂದರು.
ಕೇವಲ ವಿಶ್ವವಿದ್ಯಾಲಯದ ದುಡ್ಡಲ್ಲಿ ಅಥವಾ ಸರ್ಕಾರದ ಅನುದಾನದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಾವು ಸತತವಾಗಿ ನಿರಂತರವಾಗಿ ಮಾಡ್ಕೊಂಡು ಹೋಗಕ್ಕಾಗಿಲ್ಲ. ಯಾಕಂದ್ರೆ ಅದಕ್ಕೆ ಒಂದು ಲಿಮಿಟೇಷನ್ ಇರುತ್ತೆ. ಆದ್ರೆ ಬೇರೆ ಬೇರೆ ಸಂಘ ಸಂಸ್ಥೆಗಳು ಆ, ತಮ್ಮ ತಮ್ಮ ನೆಲೆಯಲ್ಲಿ ಮಾಡುವ ಕಾರ್ಯಕ್ರಮಗಳನ್ನ ವಿಶ್ವವಿದ್ಯಾಲಯದ ಜೊತೆ ಸೇರಿ ಮಾಡಿದ್ರೆ ಆ ಕಾರ್ಯಕ್ರಮಗಳ ಸಂಖ್ಯೆನೂ ಜಾಸ್ತಿ ಆಗುತ್ತೆ, ಆದ್ರೆ ಇಂಪ್ಯಾಕ್ಟ್ ಏನಿದೆ ಇಂಪ್ಯಾಕ್ಟ್ ಜಾಸ್ತಿ ಆಗುತ್ತೆ. ಜೊತೆಯಲ್ಲಿ ಇಲ್ಲಿ ಏನು ಐಡಿಯಾಗಳು ಬರ್ತವೆ, ವಿಚಾರಗಳು ಬರ್ತವೆ, ಮಾತುಕತೆಗಳು, ಹಳೆಯ ಏನು ಇತಿಹಾಸ, ಕತೆಗಳು, ಪ್ರತಿಯೊಂದರ ಹಿಂದೆನೂ ಒಂದು ಇತಿಹಾಸ ಇರುತ್ತೆ. ಇವೆಲ್ಲ ಬಂದಾಗ ಒಂದೊಂದು ಕ್ರೋಢೀಕರಣ ಮಾಡಿ ಗ್ರಂಥ ರೂಪದಲ್ಲಿ ನಮಗೆ ವಿಶ್ವವಿದ್ಯಾನಿಲಯಕ್ಕೆ ಪ್ರಕಟಿಸಲಿಕ್ಕೆ ಸಾಧ್ಯ ಆಗುತ್ತೆ.
ಕಾರ್ಯಕ್ರಮದಲ್ಲಿ ಕುಂದಾಪುರ ಭಾಗದ ಹಳೆಯ ಕ್ರೀಡಾ ಸ್ಪರ್ಧೆಯಾದ ಡೊಂಕಲ್, ಲಗೋರಿ, ಗಾಡಿ ಚಕ್ರ ಓಡಿಸುವುದು ಹಾಗೂ ಕಾಣ್ದೆ ಹಾಡಿ, ಬಡ್ಗುಡ್ಕಂಡ್ ಹೇಳಿ, ಸಮ ಮಾಡಿ ಬರಿನಿ, ಗಾದಿ, ಅಲ್ಕಾಣಿ ಇರ್ಕಿ, ಪಣ್ಕು ಮಕ್ಕಳ ಯಾಸ, ಕೊಟ್ಟಿ ಸೆಟ್ಟುದು ಎಂಬಿತ್ಯಾದಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಕುಂದಗನ್ನಡದ ಮೆರುಗನ್ನ ಎತ್ತಿ ಹಿಡಿದವು. ಸ್ಪರ್ಧೆಯ ಪದವಿ ಪೂರ್ವ ವಿಭಾಗದಲ್ಲಿ ಕುಂದಾಪುರದ ವೆಂಕಟರಮಣ ಪದವಿ ಪೂರ್ವ ಕಾಲೇಜು ಪ್ರಥಮ ಸ್ಥಾನ ಬಾಚಿಕೊಂಡರೆ, ದ್ವಿತೀಯ ಸ್ಥಾನವನ್ನ ಹೆಮ್ಮಾಡಿಯ ಜನತಾ ಪದವಿ ಪೂರ್ವ ಕಾಲೇಜು ಪಡೆದಿದೆ. ಪದವಿ ಮಟ್ಟದ ಸ್ಪರ್ಧೆಯಲ್ಲಿ ಪ್ರಥಮ ಸ್ಥಾನವನ್ನ ಕುಂದಾಪುರದ ಭಂಡಾರ್ಕರ್ಸ್ ಕಲಾ ಮತ್ತು ವಿಜ್ಞಾನ ಕಾಲೇಜು ಮುಡಿಗೇರಿಸಿಕೊಂಡರೆ, ದ್ವಿತೀಯ ಸ್ಥಾನವನ್ನ ಕೋಟೇಶ್ವರದ ಕಾಗೇರಿಯ ಸರಕಾರಿ ಪ್ರಥಮ ದರ್ಜೆ ಕಾಲೇಜು ತಮ್ಮದಾಗಿಸಿಕೊಂಡಿದೆ. ತದನಂತರ ನಡೆದ ಸಮಾರೋಪ ಸಮಾರಂಭದಲ್ಲಿ ಉಪಸ್ಥಿತರಿದ್ದ ಕುಂದಗನ್ನಡ ಅಧ್ಯಯನ ಪೀಠದ ಸದಸ್ಯರಾದ ಶ್ರೀ ಕೆಸಿ ರಾಜೇಶ್ ಸಭೆಯನ್ನುದ್ದೇಶಿಸಿ ಮಾತನಾಡಿ, ಕುಂದಗನ್ನಡ ಕೇವಲ ಭಾಷೆಯಷ್ಟೇ ಅಲ್ಲದೆ ಬದುಕಿನ ಭಾಷೆಯಾಗಿದೆ. ಇದು ಜನಸಾಮಾನ್ಯರಲ್ಲಿ ಬೆರೆತಿರುವ ಸಮೃದ್ಧ ಭಾಷೆಯಾಗಿದ್ದು, ಮುಂದಿನ ಪೀಳಿಗೆಗೆ ಈ ಭಾಷೆಯನ್ನ ಕಲಿಸಿ ಈ ಮೂಲಕ ಇದನ್ನ ಉಳಿಸಿ ಬೆಳೆಸಿಕೊಂಡು ಹೋಗಬೇಕು. ಆದ್ದರಿಂದ ಈ ಕಾರ್ಯಕ್ರಮ ಮಕ್ಕಳಲ್ಲಿ ಪ್ರಬುದ್ಧತೆ ಹುಟ್ಟಿಹಾಕುವಲ್ಲಿ ಯಶಸ್ವಿಯಾಗಿದೆ ಎಂದರು.
ಭಾಷೆ ಅಭಿಭಾಷಿ. ನಮ್ಮ ಪೀಠದ ಇನ್ನೊಬ್ಬರು ಸದಸ್ಯರಾದಂತ ಉದಯ್ ಕುಮಾರ್ ಶೆಟ್ಟರ್ ಹೇಳಿದರು, ಈ ಭಾಷೆ ಕೇವಲ ಭಾಷೆ ಅಲ್ಲ, ಇದು ಬದುಕಂತ ಹೇಳಿ. ಬೆಳಿಗ್ಗೆ ಮಾತನಾಡಿದಂತ ನಿಮ್ಮೊಟ್ಟಿಗೆ ಹಂಚ್ಕೊಂಡಂತ ಪ್ರತಿಯೊಬ್ಬರು ಕೂಡ ಅದನ್ನೇ ಹೇಳಿದಂತೇಳಿ ನಾನು ಅನ್ಕೊಂಡಿದ್ದೀನಿ. ನಮ್ಗೆಲ್ಲರಿಗೂ ಕೂಡ ಅತ್ಯಂತ ಶ್ರೇಷ್ಠರು ಮತ್ತು ಅತ್ಯಂತ ಎತ್ತರದಲ್ಲಿ ನಾವು ಯಾರನ್ನ ತಿಳ್ಕೊಂಡಿತ್ತಂತ ಹೇಳಿದ್ರೆ, ಈ ಬಸ್ರೂರಿನ ಅತ್ಯಂತ ಹಿರಿಯ ಮನುಷ್ಯರಾದಂತ ನಮ್ಗೆಲ್ಲ ಪೂಜ್ಯರಾಗಿರುವಂತ ಅಪ್ಪಣ್ಣ ಹೆಗ್ಡೆಯವರು ಅಂತೇಳಿ ನಾನು ಭಾವಿಸ್ತಾ ಇದ್ದೆ. ಬೆಳಿಗ್ಗೆ ಮಾತನಾಡುವವರೆಲ್ಲ ಇಲ್ಲಿ ಹೇಳಿದ್ರು ಸಾಕು, ಅಪ್ಪಣ್ಣ ಹೆಗ್ಡೆಯವರು ಹ್ಯಾಂಗೆ ಏನು ಎಂತದಂತೇಳಿ ಹೇಳಿ. ನಾನು ಯಾಕೆ ಇದನ್ನ ಈ ವೇದಿಕೆ ಮೇಲೆ ಹೇಳ್ಕೋತಾ ಇದ್ದೆ ಅಂತೇಳಿ ಹೇಳಿದ್ರೆ, ಅಪ್ಪಣ್ಣ ಹೆಗ್ಡೆಯವರು ಮೊಮ್ಮಕ್ಕಳ ವಯಸ್ಸಿನ ಮಕ್ಕಳು ನೀವೆಲ್ಲ ಇದ್ರಿ. ಅಪ್ಪಣ್ಣ ಹೆಗ್ಡೆಯವರು ಅಂತ ಹೇಳಿದ್ರೆ ಏನಂತೇಳಿ ಹೇಳಿದ್ರೆ, ಕುಂದಾಪುರ ಕನ್ನಡ ಭಾಷೆ ಬೇರೆ ಅಲ್ಲ, ಅಪ್ಪಣ್ಣ ಹೆಗ್ಡೆಯವರು ಬೇರೆ ಅಲ್ಲ ಅಂತ ಹೇಳಿ ನಾನು ಅನ್ಕೊಂತ ಇದ್ದೆ.
ಕುಂದಗನ್ನಡ ವಾಗ್ಮಿಯಾದ ಶ್ರೀ ಚೇತನ್ ನೈಲಾಡಿ, ನಾವು ಎಷ್ಟೇ ದೊಡ್ಡ ವ್ಯಕ್ತಿಗಳಾದರೂ ಕುಂದಗನ್ನಡ ಮರೆಯಬಾರದು ಎಂದು ತಿಳಿಸಿದರು.
ಈ ಕಿಚ್ಚಡದ ವಾಟ್ಸಪ್, ಫೇಸ್ಬುಕ್, ಇನ್ನೊಂದು ಮತ್ತೊಂದು ಇನ್ಸ್ಟಾಗ್ರಾಮ್ ಅಂತ ಹದಿನಾರಲ್ಲ ಈ ಕಾಲದಾಗೆ ಹೇಳ್ತಾ ಹೊರ ಒಂದೇ ಇಡಲ್ಲ. ಅದ್ರಾಗೂ ಇದು ಒಂದು ಇದು ಬೈ, ಇದು ಇನ್ನೊಂದು ಬೈತಿ ಅಂತದ ಎ ಐ. ಅದು ಎಷ್ಟು ಉಪಕಾರ ಗೊತ್ತಿಲ್ಲ, ಕೆಲವು ಮನೆ ಹಾಳು ಮಾಡಿತ್ತು, ಅದು ಗ್ಯಾರಂಟಿ ಹೌದು. ಇದು ನಾನು ಸುಳ್ಳಲ್ಲ, ದೇವರನ್ನೇ ಹೇಳುತ್ತಿದೆ. ಅತ್ತ ಹಂಗೆ ಒಬ್ಬ ನನ್ನಟ್ಟಿ ಒಂದು ಪಟ ತಕಂಡ. ಈಗ ಯಾರು ಪಟ ತಕಂತ ಹೆದರಿಕೆ ಸರ್ ಅಲ್ಲಿ ಹೇಳ್ತಾರೆ, ಪಟ ತಕೊಂಬಂದ್ರೆ ಪಟ ಕೊಡ್ಲ ಬೇಡ ಅಂದೇಳಿ ಹೇಳ್ರಿ, ಇವನಿಗೆ ಏನ್ ಸಂತಿಯಪ್ಪ ಮಗ ತವ್ರ ಮನ್ಸಿಗೆ ಪಟ ತಕೊಂಬ ಹೆದರಿಕೆ ಯಾಕೆ ಹೋಯ್ತಾ? ಗಂಡ್ಗಳು ಗಂಡ್ಗಳು ಇಬ್ರು ಪಟ ತಕ್ಕ ಹಾಕೊಂಡ್ರೆ ಬದಗಿದ್ ಗಂಡನ ಹೆಣ್ಣು ಮಾಡಿ ಈಚೆಗೆ ನಾನು ಗಂಡನೆ ಮಾಡಿ ಅದನ್ನ ಎಂಥದ್ದು ಮಾಡಿ ಏಗೆಲ್ಲ ಹಾಕಿ ಕಳಿಸುದೆ. ಮೊನ್ನೆ ಅದು ಹಾಗೆ ಆಯ್ತು. ನನ್ನ ಹತ್ರ ಆ ಪಟ ಈಗಲೂ ಇತ್ತು. ಎಲ್ಲ ನನ್ನ ಅಪ್ಪ ಅಪ್ಪಿ ಕಂಡದಿದ್ರ ರೀತಿಯಲ್ಲಿ ಮುಂಚೆ ಗಂಡ್ಗಳಿಗೆ ಹೆಣ್ಣು ಸಿಕ್ಕುದಿಲ್ಲ, ಅವರಿಗೆ ಎಷ್ಟು ಹೆಣ್ಣು ನೋಡ್ಸರು ಸಿಕ್ಕುದಿಲ್ಲ. ಹೀಗೆ ಗಂಡು ಒಂದು ಬದಿಗೆ ಸೆಲ್ಫಿ ತಕೊಂಡದ ಕಡೆ ವಾಟ್ಸಪ್ ಹಾಗೆ ಕಳಿಸಿ ಕಾಂತಿ ಬದಗಿದ್ದನ್ ಹೆಣ್ಣು ನಾನು ಗಂಡು ಸುಳ್ಳನ್ನು ಹೇಳೋಕ್ ಸಾಧ್ಯ ಇಲ್ಲ. ತೇಟ ಹೆಣ್ಣು ನಿತ್ತಾಗಿತ್ತ. ಆ ಏ ಬಂದು ಹಿಂಗಿಂದೆಲ್ಲ ಕಾರ್ಬಾರ್ ಬೇಕಾ, ಅದ್ರಲ್ಲಿ ಎಂಥದ್ದು ಏನೋ ಅದ್ರಾಗ ಎಷ್ಟು ಒಳ್ಳೇದಾಯ್ತೋ ಗೊತ್ತಿಲ್ಲ. ಹಿಂಗಿನ ಬದುಕು ಸುಮಾರು ಆಗ್ತಕ್ಕಂತ.
ಸಮಾರೋಪ ಸಮಾರಂಭದ ಅಧ್ಯಕ್ಷತೆಯನ್ನ ಕಾಲೇಜಿನ ವಿಶ್ವಸ್ತ ಮಂಡಳಿಯ ಅಧ್ಯಕ್ಷರಾದ ಶ್ರೀ ಕೆ ಜಯಕರ್ ಶೆಟ್ಟಿ ವಹಿಸಿದ್ದರು. ಪ್ರಾಂಶುಪಾಲೆ ಚಂದ್ರಾವತಿ ಶೆಟ್ಟಿ ಮತ್ತು ಕನ್ನಡ ವಿಭಾಗದ ಮುಖ್ಯಸ್ಥ ಕುಮಾರ್ ಪಿ ಸ್ವಾಗತಿಸಿದರು. ಇತಿಹಾಸ ಉಪನ್ಯಾಸಕರುಗಳಾದ ರಾಘವೇಂದ್ರ ಶೆಟ್ಟಿ, ಶ್ರೀಮತಿ ಆಶಾ ಹಾಗೂ ಅರ್ಥಶಾಸ್ತ್ರ ಉಪನ್ಯಾಸಕ ಅಕ್ಷಯ್ ಹೆಗ್ಡೆ ಕಾರ್ಯಕ್ರಮ ನಿರೂಪಿಸಿದರೆ, ವಾಣಿಜ್ಯಶಾಸ್ತ್ರ ಉಪನ್ಯಾಸಕ ಸಂದೀಪ್ ಕೆ ಹಾಗೂ ಕನ್ನಡ ಉಪನ್ಯಾಸಕಿ ಮಮತಾ ವಂದನಾರ್ಪಣೆಗೈದರು. ಕಾರ್ಯಕ್ರಮದಲ್ಲಿ ಶಾರದಾ ಕಾಲೇಜಿನ ಆಡಳಿತ ಮಂಡಳಿ, ಬೋಧಕ ಬೋಧಕೇತರ ಸಿಬ್ಬಂದಿ ವರ್ಗ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.